ಯಾರು ತಂದ್ಕೊಳಲ್ಲ, ಹಂಗೆ ನಾನು ಸಣ್ಣಕ್ಕಿದ್ದಾನೆ.
Hello friends, welcome back to the channel Krupa Malnad. ನಾನು ಕೃಪಾ. ಟೈಮ್ ಬಂದು 7:30 ಆಗಿದೆ. ಚಿನ್ನಿ ಬಂದಾಗಿಂದ ಹೇಳ್ತಾಯಿದ್ಲು ಆಲೂ ಪರಾಟ ಮಾಡಿಕೊಡು ಮಾಡಿಕೊಡು ಅಂತ. ನನಗೆ ಈಗ ತುಂಬ ಜನ ಇರೋದ್ರಿಂದ 2-3 ಥರ ತಿಂಡಿ ಮಾಡೋಕ್ಕಾಗ್ತಾ ಇರಲಿಲ್ಲಲ್ಲ, ಹಾಗಾಗಿ ಮಾಡಿಕೊಡ್ತೀನಿ ಒಂದಿನ ಸಂಜೆನಾದರೂ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಹಾಗೆ ಇವತ್ತು ಯಾರೂ ಇರಲಿಲ್ಲ, ಮತ್ತು ತಿಂಡಿ ಕೂಡ ಏನೂ ಇರಲಿಲ್ಲ. ಮತ್ತು ಶ್ರೇಯಿನೂ ಕೂಡ ಇದನ್ನು ತುಂಬ ಇಷ್ಟಪಟ್ಟು ತಿಂತಿರಲಿಲ್ಲ, ಒಂದಿನ ತಿಂದ ಅಷ್ಟೇ. ನಾನಿವತ್ತು ಅವ್ನು ತಿನ್ನಲ್ಲ ಅಂತ ಹೇಳಿ ಒಂದು ಸ್ವಲ್ಪ ಮಾತ್ರ ಆಲೂ ಪರಾಟ ಮಾಡೋದಕ್ಕೆ ಮಾಡಿದೆ. ಆದರೆ ಅವನು 2 ಆಲೂ ಪರಾಟ ಅವನು ತಿಂದ. ಆಮೇಲೆ ಗೋಧಿ ಹಿಟ್ಟನ್ನು ನೆನೆಸು ಅಂತ ಹೇಳಿದ್ದೆ ಚಿನ್ನಿಗೆ. ನೆನೆಸಿದ್ಲು ಅವಳು, ಸ್ವಲ್ಪ ಗಟ್ಟಿ ನೆನೆಸ್ಬಿಟ್ಟಿದ್ಲು. ಪರಾಟಕ್ಕೆ ಏನು ಗೊತ್ತಾ, ಗೋಧಿ ಹಿಟ್ಟು ಸ್ವಲ್ಪ ತೆಳ್ಳಗೆ ನೆನೆಸ್ಕೊಬೇಕು. ಅವಳಿಗೆ ಹೇಳಿದ್ದೆ, ನೆನೆಸಿದ್ಲು, ಆದರೆ ಸ್ವಲ್ಪ ತೆಳ್ಳಗಾಗ್ಬಿಟ್ಟು ಗಟ್ಟಿ ಆಗಿಬಿಟ್ಟಿತ್ತು. ಹಾಗಾಗಿ ನನಗೆ ಸ್ವಲ್ಪ ಉದ್ದೋದಕ್ಕೆ ತ್ರಾಸು ಥರ ಅನ್ನಿಸ್ತು. ಆಮೇಲೆ ಚೆನ್ನಾಗೇ ಬಂತು ಪರಾಟ ಕೂಡ.
9 ಚೆನ್ನಾಗಿ ಮಾಡು, ನೈನ್ತ್ನವ್ರಿಗೆ ಡ್ಯಾನ್ಸ್, ಆಮೇಲೆ 10th ಚೆನ್ನಾಗಿ. 9th 10th ಚೆನ್ನಾಗಿ ಮಾಡಿದ್ದೀನಿ.
Hello friends, good morning. ರಾತ್ರಿ ಎಲ್ಲ ಒಂದೊಂದು ಪರಾಟ ತಿಂದ್ವಿ. ತುಂಬ ಕಲಿಸ್ಬಿಟ್ಟಿದ್ಲು ಹಿಟ್ಟು, ಅದು ಚೆನ್ನಾಗೂ ಕೂಡ ಆಯಿತು ಎಲ್ಲರಿಗೂ. ರಾತ್ರಿ ನಾವು ಸ್ವಲ್ಪ ಊಟ ತಿಂಡಿ ಕಮ್ಮಿ ಅಲ್ವಾ, ಅವರಿಬ್ಬರು ಎರಡೆರಡು ಪರಾಟ ತಿಂದರು, ನಾನು ನಮ್ಮ ಮನೆಯವರು ಒಂದೊಂದು ಪರಾಟ ತಿಂದು ಹಾಗೆ ಮಲಗಿದ್ವಿ.
ಬೆಳಗ್ಗೆ ನಾನು ರೊಟ್ಟಿಗೆ ಹೀರೆಕಾಯಿ ಇತ್ತಲ್ವ, ಹೀರೆಕಾಯಿ ಪಲ್ಯ ಮಾಡೋಣ ಅಂತ ಹೇಳಿದೆ. ಇಟ್ಟಿದ್ದೆ ನಾನು, ನಮ್ಮನೆಯವ್ರು ಪೀಲ್ ಮಾಡಿ ಕೊಡ್ತಾಯಿದ್ದಾರೆ. ತುಂಬಾ ಚೆನ್ನಾಗಿತ್ತು ಹೀರೆಕಾಯಿ. ಇಷ್ಟು ಎಳೆಯದಿದ್ದರೆ ಹೀರೆಕಾಯಿ ಪಲ್ಯ ಮಾಡೋದಕ್ಕೆ ಚೆನ್ನಾಗಾಗುತ್ತೆ, ಮತ್ತು ಪಲ್ಯ ಕೂಡ ತುಂಬ ರುಚಿಯಾಗಿ ಬರುತ್ತೆ. ಆದರೆ ಕೆಲವೊಂದು ಹೀರೆಕಾಯಿ ಕಹಿ ಇರುತ್ತೆ. ನೀವು ಯಾವುದೇ ಹೀರೆಕಾಯಿನ ಹೆಚ್ಚಬೇಕಿದ್ರೆ ಸ್ವಲ್ಪ ಟೇಸ್ಟ್ ನೋಡಿ, ಅಂದರೆ ಕಹಿ ಇದೆಯೋ ಸಿಹಿ ಇದೆಯೋ ನೋಡಿ ಹೆಚ್ಚಿದ್ರೆ ಒಳ್ಳೆಯದು. ಎಲ್ಲದೂ ಅಲ್ಲ, ಕೆಲವೊಂದು ಕಹಿ ಬರುತ್ತೆ. ಹಾಗಾಗಿ ನಾನು ಉದ್ದುದ್ದ ಹಿಡ್ಕೊಂಡೇ ಪೀಲ್ ಮಾಡ್ತಾಯಿದ್ರು. ಈ ಥರ ಕಟ್ ಮಾಡಿ ಮಾಡಿ ಆವಾಗ ಚೆನ್ನಾಗಾಗುತ್ತೆ ಅಂತ ಹೇಳಿದೆ. ಮತ್ತು ಹೀರೆಕಾಯಲ್ಲಿ ಏನು ಗೊತ್ತಾ, ಪೂರ್ತಿ ಸಿಪ್ಪೆನೂ ತೆಗಿಬಾರ್ದು. ಸ್ವಲ್ಪ ಸಿಪ್ಪೆ ಇದ್ದರೆ ಆವಾಗ ಅದು ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಪೂರ್ತಿ ಕರಗು ಹೋಗೋದಿಲ್ಲ ಹೀರೆಕಾಯಿ.
Hello, good morning. ನಿನ್ನೆಯಿಂದಲೇ ಬ್ಲಾಗ್ ಶುರು ಮಾಡಿದ್ದೀನಿ ಸಂಜೆಯಿಂದ, ಹಾಗಾಗಿ welcome back ಹೇಳಿದ್ದೀನಿ ಅನಿಸುತ್ತೆ. ಆದರೆ ಇನ್ನೊಂದ್ಸಲ ಹೇಳ್ತೀನಿ, welcome back to the channel Krupa Malnad. ನಾನು ಕೃಪಾ. ಯಾಕಂದರೆ ಅದು ಎಡಿಟಿಂಗಲ್ಲೇ ಗೊತ್ತಾಗೋದು. ಹೀರೆಕಾಯಿ ಪಲ್ಯ ಮಾಡಿ ರೊಟ್ಟಿ ಮಾಡೋಣ ಅಂತ. ಅನ್ನನೂ ಸ್ವಲ್ಪ ಜಾಸ್ತಿ ಆಯಿತು, ಮತ್ತು ರೊಟ್ಟಿ ಮಾಡದೆ ಕೂಡ ತುಂಬ ದಿನ ಆಗೋಗಿತ್ತು. ಹಾಗಾಗಿ ನಿಮಗೆ ವೀಡಿಯೋದಲ್ಲಿ ಅಲ್ಲಿ ಇಲ್ಲಿ ಏನೇನೋ ಮಿಕ್ಸ್ ಮ್ಯಾಚ್ ಮಾಡಿ ವಿಡಿಯೋ ಹಾಕಿರ್ತೀನಲ್ಲ, ಹಾಗಾಗಿ ರೊಟ್ಟಿ ಕಂಡಿರುತ್ತೇನೋ. ನಾನು ರೊಟ್ಟಿ ಮಾಡದೆ ತುಂಬ ದಿನ ಆಯಿತು. ಹೀರೆಕಾಯಿ ಸ್ವಲ್ಪ ಇದೆ, ಸಿಪ್ಪೆ ಇಷ್ಟ ಆಗಿದೆ. ನಮ್ಮನೆಯವ್ರು ಅದೇ ಅಂತ ಇದ್ರು, ತುರಿದವರು ಅಲ್ಲ ಸಿಪ್ಪೆ ಕೆತ್ತದವರು, ಹೀರೆಕಾಯಿ ಸಿಪ್ಪೆ ಚಟ್ನಿ ಮಾಡು ಅಂತ. ಒಂದು ಸ್ವಲ್ಪ ಮಾತ್ರ ಮಾಡ್ತೀನಿ, ಇದೇ ಇದೆ ಅಂತ ನಾನು ತಿನ್ನಬೇಕಾಗುತ್ತೆ. ನಾನು ಅವತ್ತು ದಿನ ಯಾವುದೋ ವಿಡಿಯೋದಲ್ಲಿ ನೋಡಿದ್ದೆ, ಅವರು ಅನ್ನಕ್ಕೆ ಬಿಸಿ ಬಿಸಿ ಅನ್ನಕ್ಕೆ ಈ ಹೀರೆಕಾಯಿ ಚಟ್ನಿ ಹಾಕ್ಕೊಂಡು ತಿಂತಾರಂತೆ. ನಾನು ನೋಡೋಣ ಇವತ್ತು ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದೇ ಇವತ್ತು ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅಂದರೆ ಮಧ್ಯಾಹ್ನಕ್ಕೆ ಈಗ ರೊಟ್ಟಿದ ಕೆಲಸ ಆಯಿತು. ಚಿನ್ನಿಗೆ ಅದೇ ಅವಾಗಿಂದ ಎಬ್ಬಿಸ್ತಾ ಇದ್ದೀವಿ ನಾನು, ಅವ್ರ ಡ್ಯಾಡಿ. ಅವ್ರ ಡ್ಯಾಡಿ ಒಂದೇ ಸಲ ಎಬ್ಸೇ ಹೋದರು. ನಾನು ಬೆಳಗ್ಗೆಯಿಂದ ಎಬ್ಬಿಸ್ತಾನೇ ಇದ್ದೀನಿ, ಆದರೆ ಅವಳು ಮಾತ್ರ ಹೇಳ್ತಾ ಇಲ್ಲ. ಅದೇ ಈಗಲೂ ಅಂದೆ, ನೀನು ಏನಾದ್ರು ಹೇಳ್ದಿದ್ರೆ ನಾಳೆ ಡ್ಯಾಡಿ ಗ್ಯಾರಂಟಿ ನಿನ್ನನ್ನು ಮೈಸೂರು ಟ್ರೈನ್ ಹತ್ತಿಸ್ತಾರೆ ನೋಡು ಅಂತ ಹೇಳ್ತಾ ಇದ್ದೆ. ಈಗ ಎದ್ದು ಕೂತ್ಕೊಂಡಿದ್ದಾಳೆ, ಓದ್ತಾ ಇದ್ದಾಳೆ. ಹಾಲು ಇರಲಿಲ್ಲ, ಹಾಲು ತರೋದಕ್ಕೆ ಫೋನ್ ಮಾಡು ಅಂದೆ. ನಂದು ಮೊಬೈಲು ವೀಡಿಯೋನ ಅಪ್ಲೋಡಿಗೆ ಅಲ್ಲಿ ಹಾಕ್ತೀನಿ. ನಮ್ಮ ಮನೇಲಿ ಎಲ್ಲಿ 5G ಸಿಗುತ್ತೆ ಗೊತ್ತಾ? ನಮ್ಮ ರೂಮಲ್ಲಿ ಒಂದು ಕಾರ್ನರಲ್ಲಿ 5G ಸಿಗುತ್ತೆ. ಅಲ್ಲಿ ಹಾಕಿದ್ರೆ ವಿಡಿಯೋ ಬೇಗ ಅಪ್ಲೋಡ್ ಆಗುತ್ತೆ. ಹಾಗಾಗಿ ನಾನು ಬೆಳಗ್ಗೆ ಎದ್ದೋಳು ಅಲ್ಲೇ ಅಪ್ಲೋಡ್ ಹಾಕಿ ಬರ್ತೀನಿ. ಮಧ್ಯೆ ಎಲ್ಲಾರು 3 ಗಂಟೆ 4 ಗಂಟೆಗೆ ಎಚ್ಚರ ಆದಾಗ ಆವಾಗಲೂ ಒಂದೊಂದ್ಸಲ ಹಾಕಿರ್ತೀನಿ, ಬೆಳಗ್ಗೆ ಬರ್ತಾ ತರ್ತೀನಿ.
ಬೆಳಗ್ಗೆ ಎಚ್ಚರ ಆಗಿಲ್ಲ ನನಗೆ ಇವತ್ತು. ಎಚ್ಚರ ಆಗಿದ್ದೆ 5:45ಕ್ಕೆ. ಅಷ್ಟೊತ್ತಿಗೆ ಎದ್ದು ಅಪ್ಲೋಡಿಗೆ ಹಾಕಿ ಬಂದಿದ್ದೀನಿ. ಕುಕ್ಕರಲ್ಲಿ ಅನ್ನ ಕೂಡ ಒಂದು ವಿಷಲ್ ಹೊಡೀತು. ನೀರು ಕುಡ್ದಿಲ್ಲ, ಈಗ ನೀರನ್ನು ಕುಡಿಬೇಕು. ಇವತ್ತು ಬುಕ್ ಹಿಡಿಯೋ ದಿನ ಬಂದಿದೆ. ಬಂದಾಗಿಂದ ಡ್ಯಾಡಿ ಹೇಳ್ತಾ ಇದ್ದಾನೆ, ನೀನು ನೋಡು, ನೀನು ಕಳಿಸ್ತೀನಿ ಕಳಿಸ್ತೀನಿ ಅಂತ. ಚಿನ್ನಿ, ಹೀರೆಕಾಯಿ ಸಿಪ್ಪೆ ಚಟ್ನಿ ಮಾಡಲಾ? ಅಯ್ಯೋ, ಟ್ರೈಪೋಡಿಂದ ಇದೇ ಇಲ್ಲಲೇ. ಇಲ್ಲೊಂದು ಲೈಟ್ ಇರುತ್ತೆ, ಲೈಟ್ ಆನ್ ಆಗುತ್ತೆ. ಇದಾಗಿ ಹೋಗಿದೆ, ಒಳಗೆ ಹೋಗಿದೆ ಅನಿಸುತ್ತೆ.
ನಿಮಗೆ ಎಬ್ಸಕ್ಕೆ
ಹಾಂ, 7 ಗಂಟೆಗೆ ಎಬ್ಬಿಸ್ತಾರೆ ಯಾರೋ. 7 ಗಂಟೆ ಬೆಳಗ್ಗೆ ಜಾವ. ಈಗ ಅವಳು ಹೇಳೇ ಮಲಗ್ತಾಳೆ, ಡ್ಯಾಡಿ ಹೇಳಬೇಡ ಮಮ್ಮಿ, ನೀನೇ ಎಬ್ಸು ಅಂತ. ಅವ್ರು ಎಬ್ಸೋಕೆ ಶುರು ಮಾಡಿಬಿಟ್ರೆ ಏಳಾ ತನಕ ಬಿಡಲ್ಲ, ಹಂಗೆ ಮಾಡ್ತಾರೆ. ನೀರು ಕುಡ್ಕೊಂಡು ಚಿನ್ನಿ, ಹೀರೆಕಾಯಿ ಸಿಪ್ಪೆ ಚಟ್ನಿ ಮಾಡಲಾ?
ಹಾಂ.
ಸ್ವಲ್ಪ ಮಾಡ್ತೀನಲ್ಲ, ಜಾಸ್ತಿ ಮಾಡೋದಿಲ್ಲ. ಸುಮ್ಮನೆ ತಿನ್ನೋದಿಲ್ಲ ಯಾರು, ನಮಗಿಷ್ಟ ಆಗುತ್ತೆ. ನಾನು ತಿನ್ನೋದೇ ಬೆಳಗ್ಗೆ ಒಂದು ರೊಟ್ಟಿನ, ಸಂಜೆ 2 ರೊಟ್ಟಿ ತಿಂತೀನಿ. ನಾನು ಒಬ್ಬಳೆ ತಿಂದು ಎಷ್ಟು ಅಂತ ಖಾಲಿ ಮಾಡೋದು? ಹಾಗಾಗಿ ನನಗೆ ಇಷ್ಟ ಆಗಿರೋದನ್ನು ನಾನು ತಿಂಡಿಗಳು ನಾನೇನೂ ಮಾಡ್ಕೊಳ್ಳೋದೇ ಇಲ್ಲ. ಹಾಗೆ ನಿನ್ನೆ ನೇಲ್ ಪಾಲಿಶ್ ಹಚ್ಕೊಂಡಿದ್ದೀನಿ. ಚಿನ್ನಿಗ ಅಂದೆ ಉಗುರು ಬಿಡೆ ಅಂತ ಹೇಳಿ. ಅವಳು ಎಕ್ಸಾಮ್ ಟೈಮಲ್ಲಿ ಟೆನ್ಷನಿಗೆ ಕಡ್ದು ಕಡ್ದು ಉಗುರನ್ನ ಎಲ್ಲ ಇದು ಮಾಡ್ಕೊಂತಾಳಂತ. ಅದಕ್ಕೆ ಕಡಿಬೇಡ, ನೇಲ್ಸ್ ಬಿಡು ಅಂತ. ಚೆನ್ನಾಗಿ ಕಾಣ್ತಾ ಇದೆ. ಇನ್ನೂ ಒಂದು ಕಲರ್ ತಗೊಂಡಿದ್ದೀನಿ ನಾನು. ಈ ಕಲರೆಲ್ಲ ಹಚ್ಚೋದೇ ಇಲ್ಲ, ಯಾವಾಗಲೂ ಹಚ್ಚೋದು ರೆಡ್. ನಮ್ಮನೆ ಅನ್ನೋದು, ನಿಂಗೆ ಅದೊಂದೇ ಕಲರ್ ನೋಡು ಇಷ್ಟ ಅಂತ ಹೇಳ್ತಾರೆ. ಏನೋ ನಂಗೆ ಗೊತ್ತಿಲ್ಲ. ನಾನು ಮುಂಚೆ ಕಾಲೇಜಿಗೆಲ್ಲ ಹೋಗ್ತಾ ವೈಟ್ ಕಲರ್ ಹಚ್ತಾ ಇದ್ದೆ. ಆ ಕಲರನ್ನ ನೋಡೇ ಇಲ್ಲ, ಕಾಲೇಜ್ ಡ್ರೆಸ್ಸಲ್ಲೇ ನೋಡಿದ್ದೆ ನಾನು. ಆಮೇಲೆ ನಾನು ಅದನ್ನು ನೋಡೇ ಇಲ್ಲ. ನಾನು ಯಾವಾಗಲೂ ಅದೊಂದೇ, ಬೇರೆ ಯಾವ ಕಲರು ಹಚ್ತಿರ್ಲಿಲ್ಲ. ಆಮೇಲೆ ರೆಡ್ ಹಚ್ಚೋಕ್ಕೆ ಶುರು ಮಾಡಿದೆ. ರೆಡ್ ಒಂದೇ ನೋಡೋಣ ಅಂತ ಈ ಥರ ತೊಗೊಂಡಿದ್ದೆ. ಅದು ನಾವು ಕೈ, ನಮ್ಮದು ಮುಖ ಬೆಳ್ಳಗೆ, ಕೈ ಕಾಲು ಎಲ್ಲ ಕಪ್ಪು. ಹಾಗಾಗಿ ನನ್ನ ಮುಖಕ್ಕೂ ನನ್ನ ಕೈಗೂ ನೋಡಿ ನಂದು ಉಲ್ಟಾ ಸ್ವಲ್ಪ, ನನ್ನ ಕೈಯೆಲ್ಲ ಕಪ್ಪು.
ಎಲ್ಲಾರ್ದು ಉಲ್ಟಾ ಇರುತ್ತೆ, ನಿಮ್ಮದೇ ಉಲ್ಟಾ.
ಹಾಗಾಗಿ ನನಗೆ ಚೆನ್ನಾಗಿ ಕಾಣಲ್ಲ ಅಂತ ನಾನು ಯಾವುದೇ ಬೇರೆ ಕಲರ್ ತಗೊಳ್ಳೋದಿಲ್ಲ. ನೋಡೋಣ ಅಂತ ಈ ಸಲ ತಗೊಂಡಿದ್ದೇನೆ. ಆದರೆ ಕ್ಯಾಮ್ರಾದಲ್ಲಿ ಚೆನ್ನಾಗಿ ಕಾಣ್ತಾ ಇದೆ. ನಿಜವಾಗ್ಲೂ ನೋಡೋಕ್ಕೆ ನನಗೇನು ಓಕೆ ಓಕೆ ಅನ್ನಿಸ್ತಿದೆ ಅಲ್ಲನೇ.
ಹ್ಞೂ.
ನೇಲ್ ಪಾಲಿಶ್ ಹಚ್ಚೋಕ್ಕೂ ಟೈಮ್ ಇರಲ್ಲ. ನಿನ್ನೆ ರಾತ್ರಿ ಕುತ್ಕೊಂಡು ಒಂಚೂರೆಲ್ಲ ಹೋಗಿತ್ತಲ್ಲ, ಅದೆಲ್ಲ ತೆಗೆದು ರಿಮೂವ್ ಮಾಡಿ ಹಚ್ಚಿದೆ. ನೇಲ್ ಪಾಲಿಶ್ ಹಚ್ಚಿದ್ರೆ ಉಗುರು ಬೆಳೆಯುತ್ತೆ.
ಈ ಮಕ್ಕಳೆಲ್ಲ ಬಂದಾಗಿಂದ ಅಂತೂ ನನಗೆ ಒಂದು ನಿಮಿಷ ಪುರ್ಸೊತ್ತಿಲ್ದಂಗೆ ಆಗಿಬಿಟ್ಟಿದೆ. ನಂಗೆ ಅದೇ ಅನ್ನಿಸುತ್ತೆ ಒಂದೊಂದು ಸಲ, ಅವಾಗೆಲ್ಲ ಹೇಗೆ ಮಾಡ್ಕೊತಿದ್ದೆ ಅಂತ. ನಿಜವಾಗ್ಲೂ ಅವಾಗೆಲ್ಲ ತುಂಬ ಒಂಥರ ಕೆಲಸ ಕೆಲಸ ಅಂತ ಟೆನ್ಷನ್ ಮಾಡ್ಕೊತಾ ಇದ್ದೆ. ಇವಾಗ ಅಷ್ಟು ಮಾಡ್ಕೊತಾ ಇಲ್ಲ ನಾನು, ಆರಾಮಾಗಿ ಕೆಲಸನ ಮಾಡ್ಕೊತಾ ಇದ್ದೀನಿ. ಇವಾಗ ಮಳೆ ಬಿತ್ತಲ್ವ, ಹಾಗಾಗಿ ಸ್ವಲ್ಪ ಬಿಸಿ ನೀರನ್ನು ಈಗ ಕುಡಿತಾ ಇದ್ದೀನಿ.
ಏನು ಹೋಗಕ್ಕೆ ಸ್ಕಿನ್ನು ಹೋಗೈತಾ?
ಸ್ವಲ್ಪ ಹೊತ್ತು ಕೂತ್ಕೊಂಡು ಬಿಸಿ ನೀರನ್ನು ಕುಡಿದೆ. ಹೀರೆಕಾಯಿ ಸಿಪ್ಪೆನ ಪೂರ್ತಿದು ಮಾಡೋದಿಲ್ಲ, ನಂಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಮಾತ್ರ ಮಾಡ್ತೀನಿ. ಯಾಕಂದರೆ ನಾನು ಚಿನ್ನಿನೇ ಇದನ್ನು ತಿಂದು ಖಾಲಿ ಮಾಡಬೇಕು. ಆದರೆ ಏನಾಗಿತ್ತು ಗೊತ್ತಾ, ನಾನು ಇವತ್ತು ಸ್ವಲ್ಪ ಮಾಡಿದ್ದೆ ಅಲ್ಲ, ನಮ್ಮ ಶ್ರೇಯು ಕೂಡ ಇಷ್ಟಪಟ್ಟು ತಿಂದ ಅದನ್ನು, ತುಂಬ ಚೆನ್ನಾಗಿದೆ ಮಮ್ಮಿ ಅಂತ ಹೇಳ್ದೆ. ಹಾಗೆಯೇ ನಾನು ಇದನ್ನು ಒಂದು ಇನ್ಸ್ಟಾಗ್ರಾಮ್ ವೀಡಿಯೋದಲ್ಲಿ ನೋಡಿದ್ದೆ, ನಾವು ಕೂಡ ಮಾಡ್ತೀವಿ ಇದೇ ಥರ, ಆದರೆ ಶೇಂಗಾ ಹಾಕ್ತಿರ್ಲಿಲ್ಲ ಅವರು, ಸ್ವಲ್ಪ ಶೇಂಗಾ ಹಾಕಿದ್ರು. ಹಾಗಾಗಿ ನಾನು ಕೂಡ ಯಾಕೆ ಮಾಡಬಾರ್ದು ಅಂತ ಹೇಳಿ ಶೇಂಗಾ ಹಾಕಿ ನಾನು ಕೂಡ ಇವತ್ತು ಮಾಡ್ತಾಯಿದ್ದೀನಿ. ರೆಸಿಪಿನ ಶೇರ್ ಮಾಡ್ತೀನಿ, ಖಂಡಿತ ಇದನ್ನು ನೀವು ಟ್ರೈ ಮಾಡಿ. ಹಾಗೆಯೇ ನನಗೆ ಮೊನ್ನೆ ಒಬ್ಬರು ಕಮೆಂಟ್ ಹಾಕಿದರು, ನೀವು ಒಂದೇ ಥರ ಅಡುಗೆ ಮಾಡ್ತೀರಾ ಅಂತ ಹೇಳಿ ಹಾಕಿದರು. ಡೈಲಿ ವ್ಲಾಗ್ ಮಾಡೋರಿಗೆ ದಿನ ಒಂದೊಂದು ಥರ ಮಾಡಿ ಹಾಕಕ್ಕೆ ಬರೋದಿಲ್ಲ, ಯಾಕಂದರೆ ನಾನು ಏನು ಮಾಡ್ತೀನೋ ಅದನ್ನೇ ಹಾಕಬೇಕಾಗುತ್ತೆ. ಮತ್ತು ಈಗ ನಮ್ಮಲ್ಲಿ ಹೆಂಗೆ ಅಂದರೆ ನಮಗೇನು ಇಷ್ಟನೋ ಅದನ್ನೇ ತಿಂಡಿಗಳನ್ನ ಮಾಡಬೇಕಾಗುತ್ತೆ. ಮಕ್ಕಳನ್ನ ಕೇಳ್ತೀನಿ ನಾನು ಕೂಡ ರಾತ್ರಿ ಏನು ತಿಂಡಿ ಮಾಡಲಿ ಅಂಥೇಳಿ, ಅವ್ರು ಹೇಳಿದ್ದನ್ನೇ ನಾನು ಮಾಡ್ತಾಯಿದ್ದೀನಿ. ಅವರು ಒಂದು ರಾಶಿ ತಿಂಡಿಗಳ ಹೆಸರು ಹಾಕಿ ಮಾಡಿದರು. ಆ ಥರದ್ದೆಲ್ಲ ಮಾಡಿದ್ರೆ ನಮ್ಮನೇಲಿ ತಿನ್ನಬೇಕಲ್ವ ಅಲ್ವಾ, ಅವ್ರಿಗೆ ಏನು ಇಷ್ಟನೋ ನಾನು ಅದನ್ನು ಮಾಡ್ತೀನಿ. ನಮ್ಮಲ್ಲಿ ಏನು ಗೊತ್ತಾ, ಹಾಸ್ಟೆಲಲ್ಲಿ ನಮ್ಮ ಟ್ರೆಡಿಷ್ನಲ್ ರೆಸಿಪಿಗಳು ಅವರಿಗೆ ಸಿಗೋದಿಲ್ಲ. ಹಾಗಾಗಿ ಇಲ್ಲಿ ನಮ್ಮ ಅಲ್ಲಿ ನಾವು ಏನು ಅಡುಗೆಗಳನ್ನ ಮಾಡ್ತೀವೋ ಅದನ್ನೇ ಅವರು ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಅಲ್ಲಿ ಹೆಂಗಿದ್ರು ಹಾಸ್ಟೆಲಲ್ಲಿ ಅವ್ರದ್ದೇ ಆಗಿರೋ ಬೇರೆ ರೀತಿಯಲ್ಲಿ ಮಾಡ್ತಾರಲ್ವ, ಅಲ್ಲಿ ಅದನ್ನೆಲ್ಲ ತಿಂದು ತಿಂದು ಮಕ್ಕಳಿಗೆ ಬೇಜಾರಾಗಿರುತ್ತೆ. ಹಾಗಾಗಿ ಅವ್ರಿಗೆ ಏನು ಬೇಕೋ ಅದನ್ನು ಇಲ್ಲಿ ಮಾಡಿಸ್ಕೊಂಡು ತಿಂದು ಹೋಗ್ತಾರೆ. ಗಾದೆನೇ ಇದೆ ಅಲ್ವಾ, ಊಟ ನಮ್ಮ ಇಚ್ಛೆ ನೋಟ ಪರರಿಚ್ಛೆ ಅಂತ. ನಮಗೇನು ಬೇಕೋ ಅದನ್ನು ನಾವು ಮಾಡಿಕೊಂಡು ನಾವು ತಿಂತೀವಿ. ನಿಮಗೆ ನನ್ನ ವೀಡಿಯೋಗಳು ನೋಡೋಕೆ ಅಷ್ಟು ಇಷ್ಟ ಆಗಿಲ್ಲ ಅಂತ ಅಂದರೆ ಖಂಡಿತ ನೋಡಬೇಡಿ. ನಾನು ಅವ್ರಿಗೆ ಎಷ್ಟು ಸಲ ರಿಪ್ಲೈ ಮಾಡಿದ್ರೂ ಅವರು ಅವ್ರದ್ದೇ ಆಗಿರೋ ರೀತಿಲಿ ಒಂದೊಂದು ಕಮೆಂಟನ್ನು ಹಾಕ್ತಿರ್ತಾರೆ. ನಾನೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಯಾಕಂದರೆ ನಮಗೆ ಗೊತ್ತಿರಬೇಕಲ್ವ ನಮ್ಮ ಮನೇಲಿ ಯಾರಿಗೇನು ಇಷ್ಟ ಅದನ್ನು ಮಾಡಬೇಕಾಗುತ್ತೆ. ಯಾರಿಗೂ ಅದನ್ನು ಮಾಡಿದ್ದೀನಿ ಫೋರ್ಸ್ ಮಾಡಿ ತಿನ್ನೋಕ್ಕಾಗಲ್ಲ. ನಮ್ಮ ಶ್ರೇಯು ಎಲ್ಲ ಹೆಂಗೆ ಗೊತ್ತಾ, ಅವನಿಗೆ ಬೇಡ ಅಂದರೆ ಅವ್ನು ಒಂದು ತುತ್ತು ಬಾಯಿಗೂ ಹಾಕೋದಿಲ್ಲ ಅವ್ನು ಹಾಗೆ. ನಾನು ಎಷ್ಟೋ ಸಲ ಅವನಿಗೆ ಹೇಳ್ತೀನಿ, ನೀನು ಟೇಸ್ಟ್ ನೋಡದೆ ಬೇಡ ಅನ್ನಬೇಡ ಅಂತ ಎಷ್ಟೋ ಸಲ ಹೇಳಿದ್ರು ಕೇಳಲ್ಲ ಅವನು. ಅವನಿಗೆ ಮುಂಚೆಯಿಂದ ಏನು ತಿಂದು ಬಂದಿರ್ತಾನೋ, ಏನು ರುಚಿನ ಅನುಭವಿಸಿದಾನೋ ಅದನ್ನು ಮಾತ್ರ ಅವನು ತಿಂಡಿಗಳಲ್ಲಿ ತಿನ್ನೋದು. ಅವ್ನು ನಿಜವಾಗ್ಲೂ ಹೀರೆಕಾಯಿ ಎಣ್ಗಾಯಿ ಪಲ್ಯ ಎಲ್ಲ ತಿಂತಾನೇ ಇರಲಿಲ್ಲ. ಆಮೇಲೆ ನಾನು ಸ್ವಲ್ಪ ಈ ಥರ ಟೇಸ್ಟ್ ನೋಡು ನೋಡು ಅಂದಮೇಲೆ ಅವನು ಕೂಡ ಈಗ ತಿನ್ನೋದಕ್ಕೆ ಶುರು ಮಾಡಿದ್ದಾನೆ. ಹಾಗೆಯೇ ನಾನು ಆ ಕಡೆ ಹೀರೆಕಾಯಿ ಸಿಪ್ಪೆನ ಹುರಿಯೋದಕ್ಕೆ ಹಾಕಿದ್ದೀನಿ. ಅದಕ್ಕೆ ನಾನೊಂದು ಸ್ವಲ್ಪ ಸೂಜಿ ಮೆಣಸನ್ನ ಹಾಕಿದ್ದೀನಿ. ನೀವು ಹಸಿ ಮೆಣಸನ್ನ ಹಾಕಿ, ಸ್ವಲ್ಪ ಖಾರ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಆನಂತರ ನಾನು ಕರಿಬೇವನ್ನ ಹಾಕಿದ್ದೀನಿ. ಹಾಗೆಯೇ ಒಂದೆರಡು ಮೂರು ಎಸಳು ಬೆಳ್ಳುಳ್ಳಿನೂ ಕೂಡ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಹಾಗೆ ಶೇಂಗಾ ಹಾಕಬೇಕು. ಆದರೆ ಈಗ ಹಾಕಬಾರ್ದು ಅದನ್ನು.
ಅಂದರೆ ಸಿಪ್ಪೆ ಬೇಯೋದು ಲೇಟ್ ಆಗುತ್ತಲ್ವ, ಹಾಗಾಗಿ ಸಿಪ್ಪೆ ಒಂದು ಮುಕ್ಕಾಲು ಭಾಗ ಬೆಂದ ಮೇಲೆ ಅದೆಲ್ಲದನ್ನು ನಾನು ಹಾಕ್ತೀನಿ. ಮತ್ತು ಅದೆಲ್ಲ ಹೋಗಿ ತಳದಲ್ಲಿ ಕೂತ್ಬಿಡುತ್ತೆ, ಆವಾಗ ಅದೆಲ್ಲ ಸೀದೋಗ್ಬಿಡುತ್ತೆ. ಪಲ್ಯ ಇದು ಸಾರಿ ಸಿಪ್ಪೆ ಮಾತ್ರ ಬೆಂದೇ ಇರಲ್ಲ, ಹಾಗಾಗುತ್ತೆ. ಹಾಗೆಯೇ ನಾನು ಹೀರೆಕಾಯಿ ಒಂದು ಸ್ವಲ್ಪ ಆಯಿತು, ಹಾಗಾಗಿ ನಾನು ಒಂದು ಸ್ವಲ್ಪ ದೊಡ್ಡ ಮೆಣಸನ್ನು ಕೂಡ ಹೆಚ್ಚಿ ಹಾಕಿದ್ದೀನಿ. ಹಾಗೆಯೇ ಇದಕ್ಕೆ ಒಂದು 2 ಚಮಚದಷ್ಟು ಕಡಲೆಬೇಳೆ, 1 ಚಮಚದಷ್ಟು ಉದ್ದಿನಬೇಳೆ, ಒಂದು 4 ಚಮಚದಷ್ಟು ಶೇಂಗಾನ ಹಾಕಿ ಚೆನ್ನಾಗಿ ಹುರಿದಿದ್ದೀನಿ. ಅದಕ್ಕೆ ನಾನು ಉಪ್ಪು, ಹುಳಿ ಹಾಗೆ ಬೆಲ್ಲ ಹಾಕ್ಬಿಟ್ಟು ಇದನ್ನು ರುಬ್ತೀನಿ. ನಾವು ಸ್ವಲ್ಪ ಕಾಯಿ ತುರಿ ಹಾಕ್ತೀವಿ, ಆದರೆ ಅವರು ಕಾಯಿ ತುರಿ ಹಾಕಿರಲಿಲ್ಲ. ಹಾಗಾಗಿ ನಾನು ಕೂಡ ಇವತ್ತು ಕಾಯಿ ತುರಿ ಹಾಕೋದು ಬೇಡ ಅಂತ ಹೇಳಿ ಮಾಡಿದ್ದೀನಿ. ಅವರು ಏನಂದರೆ ಬಿಸಿ ಬಿಸಿ ಅನ್ನಕ್ಕೆ ಇದನ್ನು ಕಲಿಸ್ಕೊಂಡು ಊಟ ಮಾಡಿದರು. ನಮಗೆ ರೊಟ್ಟಿಗೆ ಇಷ್ಟ ಆಗುತ್ತೆ, ಹಾಗಾಗಿ ನಾನು ರೊಟ್ಟಿಗೆ ಮಾಡಿದೆ. ಆದರೆ ಚಪಾತಿಗೆ ನಾನು ಮಾಡೋಣ ಅಂದ್ಕೊಂಡೆ, ನಮ್ಮನೆಯವ್ರು ಬೇಡ ಚೆನ್ನಾಗಾಗಲ್ಲ, ರೊಟ್ಟಿಗೆ ಮಾತ್ರ ಅದು ಚೆನ್ನಾಗಾಗುತ್ತೆ ಅಂತ ಹೇಳಿದ್ರು. ಸ್ವಲ್ಪ ಉಪ್ಪು ಹುಳಿ ಮುಂದಿಟ್ಕೊಂಡು ಖಾರ ಮುಂದಿಟ್ಕೊಂಡು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಾಗುತ್ತೆ. ಮಸ್ಟ್ ಟ್ರೈ this recipe ಅಂತೀನಿ. ಒಂದೊಂಥರ ಕಸದಿಂದ ರಸ ಅಂತಾರಲ್ವ ಹಾಗೆ. ಮತ್ತು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು, ನಾರಿನಂಶ ಕೂಡ ಬಾಡಿ ಒಳಗೆ ಹೋಗುತ್ತಲ್ವ. ಆದರೆ ತುಂಬ ಬಲ್ತಿರೋ ಹೀರೆಕಾಯಲ್ಲಿ ಚೆನ್ನಾಗಾಗಲ್ಲ, ಸ್ವಲ್ಪ ಎಳೆ ಹೀರೆಕಾಯಿ ಇದ್ದರೆ ಈ ಥರ ತುಂಬಾ ಚೆನ್ನಾಗಾಗುತ್ತೆ ಚಟ್ನಿ. ಖಂಡಿತ ಟ್ರೈ ಮಾಡಿ. ನಾನು ಆಮೇಲೆ ಅಂದ್ಕೊಂಡೆ, ಎಲ್ಲರೂ ತಿಂದಿದ್ದು ನೋಡಿ ಖಾಲಿ ಆಗಿಬಿಡ್ತು ಚಟ್ನಿ. ಸ್ವಲ್ಪ ಎಸ್ದೆ ನಾನು, ಅದನ್ನು ಎಸಿಬಾರ್ದಾಗಿತ್ತು, ಇಷ್ಟನ್ನು ಮಾಡಿಟ್ಟಿದ್ರೆ ತಿಂತಿದ್ರೇನೋ ಅಂದ್ಕೊಂಡೆ. ನಾನು ಆ ಥರ ಮಾಡಿದಾಗ ತಿನ್ನೋದಿಲ್ಲ, ಹಾಗಾಗಿ ನಾನು ಸ್ವಲ್ಪ ಮಾಡಿದ್ದೆ ಒಳ್ಳೆಯದಾಯಿತು ಅಂತಲೂ ಆಮೇಲೆ ನನ್ನ ಮನಸ್ಸಿಗೆ ನಾನೇ ಸಮಾಧಾನ ಮಾಡಿಕೊಂಡೆ. ಹಾಗೆ ನಾನು ಈ ಕಡೆ ಪಲ್ಯ ಮಾಡ್ತಾಯಿದ್ದೆ. ಚಿನ್ನಿ ಎದ್ದು ಬಂದಿದ್ದಲ್ಲ, ಓದ್ತಾ ಇದ್ಲು. ಅವಳಿಗೊಂದು ಸ್ವಲ್ಪ ಮಧ್ಯೆ ಬ್ರೇಕ್ ಬೇಕಲ್ವ, ಹಾಗಾಗಿ ಹಿಟ್ಟು ನಾದ್ಲಾ ಅಂತ ಕೇಳಿದ್ಲು. ನನಗೆ ಹಿಟ್ಟು ನಾದು ಕೊಟ್ಟರೆ ಇನ್ನೂ ಖುಷಿ ಆಗುತ್ತೆ, ಹಾಗಾಗಿ ನಾದು ಅಂತ ಹೇಳಿದೆ. ಹಾಗೆ ಪಾತ್ರೆಗಳಿತ್ತು, ನಾನು ಪಾತ್ರೆಗಳು ತೊಳಿತೀನಿ, ಹಾಗಾದರೆ ನೀನು ಹಿಟ್ಟನ್ನು ನಾದು ಕೊಡು ಅಂತ ಹೇಳಿದೆ.
ಚೂರು ಚೂರು
ರೀಲ್ಸ್ ಮೆಸೇಜ್. ಆಮೇಲೆ ಮಮ್ಮಿ ಆಯೋ ಹೋಮ್ವರ್ಕ್ ಕೀಜಿ ಅಂತ ಅನ್ನ ಇದು ಕಳ್ಸ್ನಾ.
59 ಕೆಜಿ ಇದ್ದೀನಿ ಅಂತ ಚಿನ್ನಿ ಅಂತ ಗಣೇಶನ ಅಮೆರಿಕ ಕರ್ಕೊಂಡು 22 ದಿನಕ್ಕೆ ವರ್ಕು.
ಇನ್ನು ನಮಗೆ 28 ದಿನ ಮಾತ್ರ ಇದೆ ಬ್ಯಾಂಕಾಕ್ಗೆ. ಇವತ್ತು ಮಳೆ ಬೇಗ ಬಂದು ಸ್ವಲ್ಪ ಬೀಳುತ್ತೆ.
ಹಾಗೆಯೇ ಶ್ರೇಯು ಕೂಡ ಎದ್ದು ಬಂದ. ಅವನು ತುಂಬ ದಪ್ಪ ಆಗಿದ್ದೀನಿ ಅಂತ ಹೇಳ್ತಾ ಇದ್ದ. ನನ್ನ ಫ್ರೆಂಡಿಗೆ ಹೇಳಿದ್ನಂತೆ, ತುಂಬ ದಪ್ಪ ಆಗಿಬಿಟ್ಟಿದ್ದೀನಿ ಅಂತ ಹೇಳ್ತಾ ಇದ್ನಂತೆ. ಎಲ್ಲ ಮಕ್ಕಳು ದಪ್ಪ ಆಗಿದ್ದಾರೆ, ಕೆಲವೊಂದು ಬಟ್ಟೆಗಳೆಲ್ಲ ಅವನಿಗೆ ಬರೋದೇ ಇಲ್ಲ, ಹಾಗಾಗ್ಬಿಟ್ಟಿದೆ. ಹಾಗೆ ನಾನು ಹೀರೆಕಾಯಿ ಮತ್ತು ದೊಡ್ಡ ಮೆಣಸಿನ್ಕಾಯಿನ ಹುರಿದಿದ್ದೆ ಅಲ್ವ, ಅದಕ್ಕೆ ನಾನು ರುಬ್ಬೋದಕ್ಕೆ ನಾನು ಸ್ವಲ್ಪ ಕಡಲೆಬೇಳೆ ಹಾಗೆ ಈರುಳ್ಳಿ ಆಮೇಲೆ ಹಸಿಮೆಣಸು ಹಾಕಿ ರುಬ್ಬಿದ್ದೆ. ಅಂದರೆ ದೊಡ್ಡ ಮೆಣಸಲ್ಲೂ ಖಾರ ಇರುತ್ತೆ, ಹಾಗಾಗಿ ತುಂಬ ಹಾಕಿರಲಿಲ್ಲ, ಸ್ವಲ್ಪ ಹಸಿಮೆಣಸು ಹಾಕಿ ರುಬ್ಬಿದ್ದೆ. ಅದಕ್ಕೆ ನಾನು ಕಾಯಿ ತುರಿ ಹಾಕಿ ರುಬ್ಬಿದೆ. ಆನಂತರ ಸಾಂಬಾರು ಪುಡಿ, ಆಮೇಲೆ ಇದು ಗುರೆಳ್ಳು ಪುಡಿನ ಈಗ ಪಲ್ಯಕ್ಕೆ ಹಾಕಿದ್ದೀನಿ. ನಾನು ರುಬ್ಬೋದಕ್ಕೇ ಕೊತ್ತಂಬರಿ ಸೊಪ್ಪನ್ನ ಹಾಕಬೇಕಾಗಿತ್ತು, ಮರ್ತು ಬಿಟ್ಟಿದ್ದೆ, ಹಾಗಾಗಿ ಮೇಲೆ ಹಾಕ್ತಾಯಿದ್ದೀನಿ. ನೀವು ಯಾರಾದರೂ ಈ ಥರ ಪಲ್ಯ ಮಾಡಿದ್ರೆ ರುಬ್ಬೋದಕ್ಕೆ ಹಾಕಿ, ಆವಾಗ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಾಗುತ್ತೆ ಎಣ್ಗಾಯಿ ಪಲ್ಯ ಅದು. ಹಾಗೆ ನಾನು ಆ ಕಡೆ ಹೆಚ್ಚ್ತಾ ಇದ್ದೆ. ಚಿನ್ನಿ ಮಧ್ಯಾಹ್ನ ಸ್ವಲ್ಪ ರಸಂ ಮಾಡಿ ತೊಂಡೆಕಾಯಿ ಪಲ್ಯ ಮಾಡೋಣ ಅಂತ ತೊಂಡೆಕಾಯಿ ಪಲ್ಯಕ್ಕೆ ಅವಳು ಹೆಚ್ಚ್ತಾ ಇದ್ದಾಳೆ. ಅವಳಿಗೆ ತುಂಬ ಇಷ್ಟ ಇದು. ಇದು ಊರಿಂದ ತಂದಿದ್ದು ಕೂಡ ಇತ್ತು ತೊಂಡೆಕಾಯಿ, ಅದನ್ನೇ ಹೆಚ್ಚ್ತಾ ಇದ್ದೀನಿ. ಮತ್ತು ಅದು ತುಂಬ ದಿನ ಇಟ್ಟರು ಅಲ್ಲೇ ಹಣ್ಣಾಗಿಬಿಡುತ್ತೆ, ಹಾಗಾಗಿ ನಾನು ಕೊಯ್ದಾಗೆ ಕಾಲು ಭಾಗದಷ್ಟು ಹಣ್ಣಾಗಿಬಿಟ್ಟಿತ್ತು. ಚಿನ್ನಿ ಈ ಥರ ಚೆನ್ನಾಗಿ ನಾದಿ ಇಟ್ಟಿದ್ಲು. ನೀರು ಹಾಕ್ತಾನೆ ಈ ಥರ ನಾದಿ ಇದ್ದರೆ ತುಂಬ ಚೆನ್ನಾಗಿ ಅನ್ನ ನುರಿದಿರುತ್ತೆ, ತುಂಬ ಚೆನ್ನಾಗಿ ಅನ್ನ ನುರಿದಿತ್ತು ಕೂಡ. ಆಮೇಲೆ ನಾನು ಉಳ್ಳೆಗಳನ್ನ ನಾನು ಮಾಡಿಕೊಂಡೆ, ಯಾಕಂದರೆ ಅವಳಿಗೆ ಉಳ್ಳೆ ಮಾಡೋಕ್ಕೆ ಗೊತ್ತಾಗೋದಿಲ್ಲ, ಒಂದು ಸಣ್ಣ ಒಂದು ದೊಡ್ಡ ಮಾಡಿಬಿಡ್ತಾಳೆ. ಇಷ್ಟು ಕಲಿತ್ರೆ ನಮ್ಮ ಹೆಣ್ಮಕ್ಳು ಸಾಕು. ನಮ್ಮ ಲಿಂಗಾಯತರಾಗಿ ಹೆಣ್ಮಕ್ಳು ಫಸ್ಟು ಕಲಿಬೇಕಾಗಿರೋದು ಏನಪ್ಪ ಅಂದರೆ ರೊಟ್ಟಿ ಮಾಡೋದು. ರೊಟ್ಟಿ ಮಾಡೋಕ್ಕೆ ಬಂದಿಲ್ಲ ಅಂದರೆ ನಮ್ಮ ಲಿಂಗಾಯತರೇ ಅಲ್ಲ ಅಂತ. ಹಾಗೆ ಬದನೆಕಾಯಿ ಬಜ್ಜಿ ಮಾಡಿದ್ದೆ. ಹೀರೆಕಾಯಿ ಚಟ್ನಿನ ನಾವು ಏನು ಮಾಡ್ತೀವಿ ಅಂದರೆ ಸ್ವಲ್ಪ ಒಗ್ಗರಣೆಯಲ್ಲಿ ಬಿಸಿ ಮಾಡ್ತೀವಿ, ಆದರೆ ಅವರು ಬಿಸಿ ಮಾಡಿರಲಿಲ್ಲ, ಹಾಗಾಗಿ ನಾನು ಹಾಗೆ ಹಸಿದೇ ಇಟ್ಟಿದ್ದೆ. ತುಂಬಾ ಚೆನ್ನಾಗಾಗಿತ್ತು. ಯಾರಾದರೂ ಯಾರು ನೋಡಿದ್ರೆ ನನ್ನ ವೀಡಿಯೋನ ಹೀರೆಕಾಯಿ ಸಿಪ್ಪೆ ಚಟ್ನಿ ಖಂಡಿತ ಒಂದು ಸಲ ಟ್ರೈ ಮಾಡಿ. ಇನ್ನು ಮಳೆಗಾಲದಲ್ಲಿ ತುಂಬ ಹೀರೆಕಾಯಿ ಸಿಗುತ್ತೆ, ಎಳೆ ಎಳೆಯದು. ಶ್ರೇಯು ಹೀಗೆಲ್ಲ ನೀಟಾಗಿ ಹಾಕ್ಕೊಂಡು ತಿನ್ನೋದಿಲ್ಲ, ಅವನಿಗೆ ಯಾವುದು ಇಷ್ಟನೋ ಅದನ್ನು ಜಾಸ್ತಿ ಹಾಕ್ಕೊಂಡಿರ್ತಾನೆ. ಕೆಲವೊಂದನ್ನೆಲ್ಲ ಸ್ವಲ್ಪ ಸ್ವಲ್ಪ ಮಾತ್ರ ಹಾಕ್ಕೊಂಡಿರ್ತಾನೆ. ನಮ್ಮ ಚಿನ್ನಿ ಮಾತ್ರ ತುಂಬ ನೀಟಾಗಿ ಊಟ ತಿಂಡಿ ಎಲ್ಲ ಬಡಿಸ್ಕೊಳ್ಳೋದು ಹಾಗೆ, ತಿನ್ನೋದು ಹಾಗೇ. ಅವನು ಶ್ರೇಯು ಹಶು ಹಶು ಅನ್ನೋಕ್ಕೆ ಶುರು ಮಾಡ್ದ. ಹಾಗಾಗಿ ನಾನು ಟೀನ ಅರ್ಧಕ್ಕೆ ಬಿಟ್ಟು ಎದ್ದು ತಿಂಡಿನ ಮಾಡಿದೆ. ಈಗ ನಾನು ಟೀನ ಮತ್ತೆ ಬಿಸಿ ಮಾಡಿಕೊಂಡು ಕುಡಿತಾ ಇದ್ದೀನಿ. ರೊಟ್ಟಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಎಲ್ಲ ರೊಟ್ಟಿನೂ ಅಷ್ಟೇ ಇದೇ ಥರ ಪೂರಿ ಥರ ಒಳ್ಳೆ ಉಬ್ಬಿ ಬರ್ತಾಯಿತ್ತು.
ಎಲ್ಲರದು ತಿಂಡಿ ಆಯಿತು. ಚಿನ್ನಿ ತಲೆಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಡು ಅಂತ ಹೇಳಿದ್ಲು. ಬಂದಾಗಿಂದ ನಂಗೆ ಎಣ್ಣೆ ಹಚ್ಚೋಕ್ಕೆ ಆಗಿರಲಿಲ್ಲ. ಹಾಗಾಗಿ ಕೆಲಸ ಎಲ್ಲ ಬಿಟ್ಬಿಟ್ಟು ಫಸ್ಟು ಅವಳಿಗೆ ಎಣ್ಣೆ ಹಚ್ಚಿ ಕೊಟ್ಟೆ. ಹಾಗೆ ಮಧ್ಯಾಹ್ನಕ್ಕೆ ರಸಂ ಮಾಡೋಣ ಅಂತ ಹೇಳಿ ಬೇಳೆ ಹಾಗೆ ಟೊಮೆಟೊನ ಹಾಕಿ ಈಗ ಕುಕ್ಕರ್ ಇಡ್ತಾ ಇದ್ದೀನಿ. ಅದು ಬೇಳೆ ಬೆಂದ ಮೇಲೆ ಪೂರ್ತಿ ತಣ್ಣಗಾದ್ಮೇಲೆ ನಾನು ಮಿಕ್ಸಿ ಕೂಡ ಹಾಕಬೇಕು. ಹಾಗಾಗಿ ನಮ್ಮ ಮನೇಲಂತೂ ದಿನಾ ಮಾವಿನ ಹಣ್ಣಿನ ಸಾರು ಇಷ್ಟಿಷ್ಟು ಮಾಡಿಟ್ರೂ ಖಾಲಿ ಆಗುತ್ತೆ. ಎಲ್ಲರೂ ಅನ್ನಕ್ಕೂ ಹಾಕ್ಕೊತಾರೆ, ಹಾಗೆಯೇ ಅದನ್ನು ಒಂದೊಂದು ಬೌಲಲ್ಲಿ 3-4 ವಾಟೆ ಹಾಕ್ಕೊಂಡು ಅದನ್ನು ತಿಂತಾರೆ ಕೂಡ. ತುಂಬಾ ಚೆನ್ನಾಗಿ ಕೂಡ ಆಗುತ್ತೆ ಇದು. ಇನ್ನೇನು ಸ್ವಲ್ಪ ದಿನ ಆದಮೇಲೆ ಇದು ಮುಗಿದು ಬಿಡುತ್ತೆ. ಒಂದಷ್ಟು ಮಾಡಿ ನಾನು ಫ್ರಿಜ್ಜಲ್ಲಿ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಏನಾಗುತ್ತೆ ಅಂತ. ಆ ಕಡೆ ನಾನು ಇವತ್ತು ಸ್ವಲ್ಪ ಕೆಲಸ ಎಲ್ಲ ಆಗೋಷ್ಟೊತ್ತಿಗೆ ಲೇಟ್ ಆಯಿತು. ಮತ್ತು ಈ ತೊಂಡೆಕಾಯಿ ಪಲ್ಯ ಕೂಡ ಸ್ವಲ್ಪ ಆಗೋದು ಲೇಟ್ ಆಗಿಬಿಡುತ್ತೆ. ಹಾಗಾಗಿ ತೊಂಡೆಕಾಯಿ ಒಗ್ಗರಣೆ ಎಲ್ಲ ಹಾಕಿ ಇಟ್ಟು ಹೋದರೆ ಚಿನ್ನಿ ಒಂದು ಸ್ವಲ್ಪ ಕೈಯಾಡ್ತಿರು ಅಂತ ಹೇಳಿದ್ದೀನಿ. ತೊಂಡೆಕಾಯಿ ಒಗ್ಗರಣೆ ಪಲ್ಯಕ್ಕೆ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ, ಹಾಗೆಯೇ ಸಾಸಿವೆ, ಉದ್ದಿನಬೇಳೆ, ಒಂದು ಸ್ವಲ್ಪ ಗೋಡಂಬಿ ಕೂಡ ಹಾಕಿ, ಈರುಳ್ಳಿ ಹಾಕಿದ್ಲು ಇವತ್ತು ಚಿನ್ನಿ. ನಾನು ಈರುಳ್ಳಿ ಹಾಕೋದಿಲ್ಲ ಇದಕ್ಕೆ, ಈರುಳ್ಳಿ ಹಾಕಬೇಡಿ, ಹಾಗೆ ಮಾಡಿ ಚೆನ್ನಾಗಿರುತ್ತೆ. ಈರುಳ್ಳಿ ಹಾಕಿದ್ಲು ಇವತ್ತು, ನನಗೆ ಯಾಕೋ ಅದು ಈರುಳ್ಳಿ ಘಮ ಅಷ್ಟು ಇಷ್ಟ ಆಗ್ತಿರಲಿಲ್ಲ. ಹಾಗಾಗಿ ನನಗೆ ಈರುಳ್ಳಿ ಹಾಕಬಾರ್ದಿತ್ತು ಅಂತ ಅನ್ನಿಸ್ತು. ಆಮೇಲೆ ಹಸಿಮೆಣಸನ್ನು ಹಾಕಿದ್ದೀನಿ, ಹಾಗೆಯೇ ಉಪ್ಪು ಹಾಕಿಬಿಟ್ಟು ಮುಚ್ಚಳ ಮುಚ್ಚಿ ಅದನ್ನು ನಾನು ಬೇಯೋದಕ್ಕೆ ಬೇಯಿಸ್ತಾ ಇದ್ದೀನಿ. ಹಾಗೆಯೇ ಈ ಕಡೆ ರಸಮ್ಗೂ ಕೂಡ ನಾನು ಒಗ್ಗರಣೆ ಹಾಕಿ ಸ್ವಲ್ಪ ಇಂಗು ಹಾಕಿ ಒಗ್ಗರಣೆ ಹಾಕಿದ್ದೀನಿ. ಆನಂತರ ಒಂದು ಸ್ವಲ್ಪ ಟೊಮೆಟೊನೂ ಕೂಡ ಹಾಕಿದ್ದೀನಿ. ಆಗಲೇ ನಾನು ಬೇಳೆ ಬೇಯಿಸಿದ್ದೆಲ್ಲ ಅದನ್ನು ರುಬ್ಬಿಬಿಟ್ಟು ಈಗ ರಸಮ್ ಪುಡಿನೂ ಕೂಡ ಒಗ್ಗರಣೆಗೆ ಹಾಕಿದ್ದೀನಿ. ಅದಕ್ಕೆ ಚೂರು ಖಾರದ ಪುಡಿನೂ ಕೂಡ ಹಾಕ್ತೀನಿ, ಯಾಕಂದರೆ ಕೊಂಡಿರೋ ರಸಂ ಪುಡೀಲಿ ಅಷ್ಟು ಖಾರ ಇರೋದಿಲ್ಲ. ಹಾಗಾಗಿ ಸ್ವಲ್ಪ ಇಂಗನ್ನ ನೀವು ಜಾಸ್ತಿ ಹಾಕ್ಕೊಳ್ಳಿ, ಆವಾಗ ಈ ಮದುವೆ ಮನೇಲೆಲ್ಲ ಮಾಡಿರ್ತಾರಲ್ವ ರಸಮ್, ಅದೇ ಥರ ಘಮ ಬರುತ್ತೆ. ಹಾಗೆಯೇ ಉಪ್ಪು ಹುಳಿನೂ ಕೂಡ ಹಾಕಬೇಕು, ಸ್ವಲ್ಪನೇ ಸ್ವಲ್ಪ ಬೆಲ್ಲ ಕೂಡ ಹಾಕಬೇಕು. ಅಂದರೆ ಅದು ಉಪ್ಪು ಹುಳಿ ಖಾರ ಅದೆಲ್ಲ ಸಮ ಆಗುತ್ತೆ. ಹಾಗೆಯೇ ಈ ಕಡೆ ನಾನು ಪಲ್ಯಕ್ಕೂ ಕೂಡ ಅಷ್ಟೇ ಒಂದೇ ಒಂದು ಚಮಚದಷ್ಟು ಸಕ್ಕರೆನ ಹಾಕ್ತೀನಿ. ಆವಾಗ ಅದು ಸ್ವಲ್ಪ ತೊಂಡೆಕಾಯಿ ಹುಳಿ ಹುಳಿ ಅಂಶ ಇರುತ್ತಲ್ವ, ಆ ಸಕ್ಕರೆ ಹಾಕೋದ್ರಿಂದ ಎಲ್ಲದು ಬ್ಯಾಲೆನ್ಸ್ ಆಗುತ್ತೆ. ನೀವು ಯಾವುದೇ ಅಡುಗೆ ಮಾಡಿದ್ರೂ ಒಂಚೂರು ಬೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗೆಯೇ ಕಾಯಿ ಕೂಡ ಒಡೆದು ತುರಿದು ಇಟ್ಕೊತಾ ಇದ್ದೀನಿ. ಕಾಯಿ ಅಂತೂ ತುಂಬ ಬೇಕಾಗುತ್ತೆ ಇವಾಗ. ಹಾಗೆ ಮಳೆ ಅಂತೂ ದೋ ಅಂತ ಹೊಯ್ತಾನೇ ಇತ್ತು. ನಾನೇನು ಅಂದ್ಕೊಂಡೆ, ಒಂದು ಸ್ವಲ್ಪ ಬಟ್ಟೆಗಳಿತ್ತು, ಅಂದರೆ ಕೈಯಲ್ಲಿ ವಾಶ್ ಮಾಡೋಂಥ ಬಟ್ಟೆಗಳು, ಅದನ್ನು ವಾಶ್ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಮಳೆ ಬಿಡಲೇ ಇಲ್ಲ. ಆಮೇಲೆ ಮಳೆ ಎಲ್ಲ ಬಿಟ್ಟ ಮೇಲೆ ಹೋಗಿ ವಾಶ್ ಮಾಡಿ ಆ ನಂತರ ಸ್ನಾನ ಮಾಡಿ ಬಂದೆ. ನಾನು ಮಾವಿನ ಹಣ್ಣಿನ ಸಾರನ್ನು ಬಿಸಿ ಬಿಸಿದು ಊಟದ ಟೈಮಿಗೆ ಮಾಡ್ತೀನಿ. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿ ಉದ್ದಿನಬೇಳೆ ಹಾಕಿಲ್ಲ, ಒಣಮೆಣಸು ಹಾಗೆ ಜೀರಿಗೆ ಸಾಸಿವೆ ಹಾಕಿದ್ದೀನಿ. ಆನಂತರ ಹಿಂಗೆ ಹಾಕಿದ್ದೀನಿ. ಇನ್ನೊಂದಿನ ಯಾವ ಥರ ಮಾಡಿದಾಗ ಬೆಳ್ಳುಳ್ಳಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮನೇಲಂತೂ ಇದೆಲ್ಲರದು ಫೇವ್ರೇಟ್ ಆಗಿಬಿಟ್ಟಿದೆ, ತುಂಬಾ ಚೆನ್ನಾಗಾಗುತ್ತೆ. ಮತ್ತು ಏನು ಗೊತ್ತಾ, ಇದು ಊಟ ಮಾಡಬೇಕಿದ್ರೆ ಬಿಸಿ ಬಿಸಿ ಇದ್ದರೆ ಒಂಥರ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಎಲ್ಲ ಕೆಲಸ ಆದಮೇಲೆ ಇನ್ನೇನು ಊಟ ಮಾಡಬೇಕು ಅನ್ನೋ ಟೈಮಿಗೆ ಇದನ್ನು ಬಿಸಿ ಬಿಸಿ ಇದನ್ನು ಮಾಡ್ತೀನಿ. ಇದು ಮಾಡೋದಕ್ಕೂ ತುಂಬ ಏನು ಟೈಮ್ ತೊಗೊಳ್ಳೋದಿಲ್ಲ. ಹಾಗಾಗಿ ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ಇದು ಮಾವಿನ ಹಣ್ಣು ಏನು ಗೊತ್ತಾ, ತುಂಬ ಕುದಿಬಾರ್ದು, ಒಂದೇ ಕುದಿ ಬಂದರೆ ಸಾಕು, ತುಂಬ ಹೊತ್ತು ಕುದಿಸ್ಬಾರ್ದು, ಹಾಗೆ ಚೆನ್ನಾಗಾಗುತ್ತೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.